ಕಲಬುರಗಿ ಮಹಾನಗರ ಪಾಲಿಕೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಕಲಬುರಗಿ ಘಟಕದ ವತಿಯಿಂದ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸಲು ಆಗ್ರಹಿಸಿ ಇಂದು ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಮಾಡಲಾಯಿತು.
ಹೇಳಿದ್ದಾರೆ. ಅದರಿಂದ ನಾವು ಕೇವಲ ಬರೀ ಮೂರ್ನಾಲ್ಕು
ಬೇಕೇ ಬೇಕು, ಬೇಕೇ ಬೇಕು. We want justice. We want justice.
ಮಹಾನಗರ ಪಾಲಿಕೆಯಲ್ಲಿ ಸೇವೆಯನ್ನ ಮಾಡ್ತಾ ಇರುವಂತ ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಕೈ ಜೋಡಿಸಿ ಇವತ್ತು ಬಹಳ ದೊಡ್ಡ ಒಂದು ಹೋರಾಟವನ್ನ ಇವತ್ತು ಕೈ ತಗೊಂಡಿದ್ದಾರೆ. ಕಲಬುರಗಿ ನಗರ ತನ್ನದೇ ಆದಂತ ಒಂದು ಇತಿಹಾಸವನ್ನ ಹೊಂದಿರುವಂತ ನಗರ. ಇಡೀ ನಮ್ಮ ವಿಭಾಗದಲ್ಲಿ ಈ ಒಂದು ನಗರಕ್ಕೆ ತನ್ನದೇ ಆದಂತ ಒಂದು ಕಲ್ಯಾಣ Karnataka ದಲ್ಲಿ ಒಂದು ಕಲಬುರಗಿ ಅಂತಂದ್ರೆ ಇದು ಒಂದು ಹೆಬ್ಬಾಗಿಲು, ತನ್ನದೇ ಆದಂತ ಒಂದು ಛಾಪನ್ನ ಇರುವಂತ ಒಂದು ನಗರ. ಇಲ್ಲಿ ಶರಣ ಬಸವೇಶ್ವರರು, ಖಾಜಾ ಬಂದೇನವಾಜರು, ಸೂಫಿ ಸಂತರು ಇರುವಂತ ಒಂದು ಭೂಮಿ. ಅಂಥದನ್ನ ಇವತ್ತು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಅನೇಕ ಜನ ಇಲ್ಲಿ ಸೇವೆಯನ್ನ ಮಾಡ್ತಾ ಇರುವಂತದ್ದು. ವಿಶೇಷವಾಗಿ ಪೌರ ಕಾರ್ಮಿಕರ ಹೋರಾಟ ಹಿಂದೆಯಿಂದ ನಾವು ಯಾವಾಗಿನಿಂದ ಕೇಳ್ತೇವೆ ಅಂತಂದ್ರೆ, ಕಲಬುರಗಿ ನಗರದಲ್ಲಿ ಮಹಾನಗರ ಪಾಲಿಕೆ ಪ್ರಾರಂಭ ಆದಾಗಿನಿಂದ ನಮ್ಮ ಪೌರ ಕಾರ್ಮಿಕರ ಹೋರಾಟ ಸತತವಾಗಿ ನಡ್ಕೊತ ಬಂದಿದೆ. ಹಿಂದಿನ ಸಚಿವರಾದಂತಹ ಮಾನ್ಯ ಎಸ್.ಕೆ. ಕಾಂತಾ ಸಾಹೇಬರು, ಹಿಂದಿನ ಶಾಸಕರಾದಂತಹ ತಂದೆಯವರಾದಂತಹ ಚಂದ್ರಶೇಖರ್ ಪಾಟೀಲ್ ರೇವೂರ್ ಅವರು, ಕಮರುಲ್ ಇಸ್ಲಾಂ ಸಾಹೇಬರು, ಅನೇಕ ಜನ ಇಲ್ಲಿನ ಜನಪ್ರತಿನಿಧಿಗಳು ಯಾವಾಗ ಮಹಾನಗರ ಪಾಲಿಕೆಯ ಹೋರಾಟಕ್ಕೆ ಸಂಬಂಧಪಟ್ಟಂತ ಯಾವುದೇ ತೊಂದರೆ ಬಂದಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಇವತ್ತು ಅದಕ್ಕೆ ಬೆಂಬಲವನ್ನ ಸೂಚಿಸಿ, ಯಾಕಂತಂದ್ರೆ ಮಹಾನಗರ ಪಾಲಿಕೆ ಅಂತಂದ್ರೆ ಇದು ನಮ್ಮ ನಗರದ ಒಂದು ಜೀವನಾಡಿ ಇದ್ದಂಗೆ. ಇದು ನಿಂತು ಹೋದ್ರೆ ಇಡೀ ನಮ್ಮ ನಗರಕ್ಕಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇರುವಂತ ಎಲ್ಲರಿಗೂ ಕೂಡ ಅದರ ಒಂದು ತೊಂದರೆ ಅನುಭವಿಸ್ಬೇಕಾಗತ್ತೆ. ಕೇವಲ ಮಹಾನಗರ ಪಾಲಿಕೆ ಇಲ್ಲಿ ಕೆಲಸ ಮಾಡೋರು ನಿಲ್ಲಿಸಿದ್ರೆ ಬರೀ ನಗರಕ್ಕೆ ಜನರಿಗೆ ಅಷ್ಟೇ ಅಲ್ಲ, ಸುತ್ತಮುತ್ತ ಇರುವಂತ ಎಲ್ಲಾ ತಾಲೂಕುಗಳ ಜನರಿಗೂ ಕೂಡ ಅದರ ಒಂದು ತೊಂದರೆಯನ್ನ ಅವ್ರು ಅನುಭವಿಸ್ಬೇಕಾಗತ್ತೆ.
ಈ ಒಂದು ಸ್ಥಳೀಯ ಸಂಸ್ಥೆ ಮಹಾನಗರ ಪಾಲಿಕೆ ಸಿಬ್ಬಂದಿಗೆ ಒಂದು ಮೋಸ ಮಾಡ್ತು, ಒಂದು ಅನ್ಯಾಯ ಮಾಡ್ತು. ಅದು ಹೆಂಗಂದ್ರೆ, ಮೊಟ್ಟ ಮೊದಲನೇದಾಗಿ ಸೆವೆಂತ್ ಪೇ ಜಾರಿ ಮಾಡೋಕ್ಕಿಂತ ಮುಂಚೆ 17% ಜಾರಿ ಕೊಡ್ತು. ಆ 17% ಮಾಡಿದಾಗ ನಮಗೂ ಕೂಡ ಎಲ್ಲರಿಗೆಲ್ಲ ಬರುತ್ತಂತ ನಾವು ತಿಳ್ಕೊಂಡಿವಿ. ಆದ್ರೆ ಸ್ಥಳೀಯ ಸಂಸ್ಥೆ ನಿಧಿಯಿಂದ ನಮಗೆ ಬರ್ಸ್ಬೇಕಂತ ಹೇಳ್ತು. ಅದು ಮೊಟ್ಟ ಮೊದಲೇ ನಮಗ ಈ ಸೆವೆಂತ್ ಪೇಲಿ ಮಾಡ್ತಕ್ಕಂಥ ಮೊದಲನೇ ಅನ್ಯಾಯ. ಅವಾಗಿನಿಂದ ಕೂಡ ಸರ್, ನಮ್ಮ ರಾಜ್ಯ ಸರ್ಕಾರ ಹೊರಡಿಸಿದ ಸೆವೆಂತ್ ಪೇ ಇಲ್ಲಿವರೆಗೂ ಕೂಡ ನಮ್ಮ 6 ತಿಂಗಳು ಇದು ಅದೇ ರೀತಿ ಬಾಕಿ ಉಳಿದಿದೆ ಸರ್. ಬೇರೆ ಮಹಾನಗರ ಪಾಲಿಕೆ ಕೂಡ ಅಲ್ಲಿ 1-2 ತಿಂಗಳು, 3-4 ತಿಂಗಳು ಬಾಕಿ ಇದೆ. ಒಟ್ಟು 16 ತಿಂಗಳ ಒಂದು Seventh pay 17% ನಮ್ಮ ಅರಿಯರ್ಸ್ ಕೊಡ್ಬೇಕಾಗಿತ್ತು. ಅದರಲ್ಲಿ ಇನ್ನೂ ಕೂಡ 6 ತಿಂಗಳು ಬಾಕಿ ಇದೆ ಸರ್. ಅದಕ್ಕೆ ಕಾರಣ ಅದನ್ನ ನಮ್ಮ ಸ್ಥಳೀಯ ಸಂಸ್ಥೆ ನಿಧಿಯಿಂದ ಭರಿಸ್ಬೇಕಂತ ಹೇಳ್ತು. ಸ್ಥಳೀಯ ಸಂಸ್ಥೆ ನಿಧಿಯಿಂದ ಭರಿಸಬೇಕಾದ್ರೆ ಇಲ್ಲಿ ಹಲವಾರು ನಮ್ಮ ಚುನಾಯಿತ ಪ್ರತಿನಿಧಿಗಳು ಅವರಿಗೆ ಆದಂತ ಕೆಲವೊಂದು ಜನಸಾಮಾನ್ಯರ ಬೇಡಿಕೆಗಳಿರ್ತವೆ, ಜನಸಾಮಾನ್ಯರ ಗೋಳಿರ್ತವೆ. ಅದನ್ನು ತ್ವರಿತವಾಗಿ ಸ್ಪಂದಿಸಲಿಕ್ಕೆ ದುಡ್ಡು ಬೇಕಾಗುತ್ತೆ. ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅದಕ್ಕೆ ಅದು ತನ್ನದೇ ಆದಂತ ಒಂದು ರಾಜಸ್ವ ನಿಧಿ ಇರುತ್ತೆ. ಅದನ್ನು ಭರಿಸಲಿಕ್ಕೆ ನಮ್ಮ ಮಹಾನಗರ ಪಾಲಿಕೆಯ ರಾಜಸ್ವ ಅಂದ್ರೆ ನಮ್ಮ ದುಡ್ಡು, ಆ ಸಾಮಾನ್ಯ ನಿಧಿ ಅಷ್ಟು ಬಲಿಷ್ಠವಾಗಿಲ್ಲ. ಆದಂತ ಹಕ್ಕನ್ನ ನಾವು ಪಡಿಲಿಕ್ಕೆ ಎಷ್ಟು ನಾವು ಮನಸಾರೆ ನಾವು ಇವತ್ತು ಇಲ್ಲಿ ಕೂತಿದ್ದೇವೋ ಅದನ್ನ ಅಷ್ಟೇ ಮನಸಾರ ನಮ್ಮನ್ನು ಕೂಡ ಹಾರೈಸುವ, ಬೆಂಬಲಿಸುವ, ಸಹಕಾರ ಮಾಡ್ತಕ್ಕಂಥ ಮನಸ್ಸು ಕೂಡ ಈ ನಮ್ಮ ನಗರದಲ್ಲಿದೆ, ಈ ರಾಜ್ಯದಲ್ಲಿದೆ. ನಾವು ನಮ್ಮ ಒಂದು ನ್ಯಾಯಯುತ ಬೇಡಿಕೆಗೆ ನಾವು ಯಾವತ್ತು ನಾವು ಹೋರಾಟಕ್ಕಾಗ್ಲಿ ಅಥವಾ ಒಂದು ಮನಸ್ಸು ಮಾಡ್ತೀವೋ ಆ ಸಂದರ್ಭದಲ್ಲಿ ಅಂತ ಮನಸ್ಸುಗಳು ಕೂಡುತ್ತವೆ ಅಂತ ಅಲ್ಲಿಕ್ಕೆ ಇವತ್ತು ನಮ್ಮ ಈ ಒಂದು ಪುಷ್ಕರಕ್ಕೆ ಆಗುವಂತ ಎಲ್ಲ ನಮ್ಮ ಗಣ್ಯ ವ್ಯಕ್ತಿಗಳಿಗೆ ಒಂದು ಸಾಕ್ಷಿ. ಅವರ ಒಂದು ಆಗಮನಕ್ಕಾಗಿ ನಾವು ತುಂಬು ಹೃದಯದಿಂದ ಒಂದು ಮಹಾನಗರ ಪಾಲಿಕೆ ಅಧ್ಯಕ್ಷರಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ ಸರ್.